ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನಡೀತಾ ಇರುವಂತಹ ಕೊಲೆ, ವಿಶೇಷವಾಗಿ ನಡೆದಂಥ ಮೊನ್ನೆ ನಡೆದಂಥ ನೇಹಾ ಅವರ ಕೊಲೆ ಹಾಗೂ ಇನ್ನೆರಡು ಮೂರು ಮಹಿಳೆಯರ ಬರ್ಬರ ಹತ್ಯೆ, ಇದು ನಮ್ಮ ಸಮಾಜ ಎತ್ತ ಸಾಗ್ತಿದೆ ಅನ್ನೋದು ಆತಂಕ ಎಲ್ಲರಲ್ಲಿ ಮೂಡ್ತಾ ಇದೆ. ತಪ್ಪಿತಸ್ಥರು ಯಾರೇ ಇರಲಿ ಶಿಕ್ಷೆ ಆಗಲೇಬೇಕು ಕಾನೂನಿನಡಿಯಲ್ಲಿ. ಇದನ್ನು ಹೊರತಾಗಿ ನಾನು ಒಂದು ವಿಷಯವನ್ನು ನನ್ನ ಗಮನಕ್ಕೆ ಬಂದಿದ್ದನ್ನ ಹೇಳ್ತಾ ಇದ್ದೇನೆ. ನೇಹಾ ಅವರ ತಂದೆ ಅವರು ತಮ್ಮ ದುಃಖದ ಮಡುವಿನಲ್ಲಿ ಕೂಡ ಒಂದು ವಿಷಯವನ್ನು ಇಲ್ಲಿ ಹೇಳಲಿಕ್ಕೆ ಹೇಳ್ತಾ ಇದ್ದಾರೆ. ಏನಂತಂದರೆ, ನಮ್ಮ ಹಾಗೆ ಬೇರೆ ತಂದೆ ತಾಯಿಗೆ ಆಗಬಾರ್ದು, ನಮ್ಮ ಥರ ನಿಮ್ಮ ಮಕ್ಕಳು ಈ ಥರ ದಾರಿ ತಪ್ತಾ ಇದ್ದಾರೆ ಅನ್ನೋದನ್ನು, ನೀವು ಕಾಲೇಜಿಗೆ ಕಳಿಸ್ತಾ ಇರೋ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡಿ ಅನ್ನೋವಂಥ ಮಾತನ್ನು ಹೇಳಿದರು. ಈ ನಡುವೆ ಇದಕ್ಕೆ ಲವ್ ಜಿಹಾದ್ ಅಂತ ಇರ್ಬೋದು, ಬೇರೆ ಬೇರೆ ಯಾವುದೇ ಥರದ ಆ್ಯಂಗಲ್ಗಳನ್ನು ನಾವು ಆಲೋಚನೆ ಮಾಡೋದ್ರ ಜೊತೆಗೆ ನನಗನ್ನಿಸ್ತಾ ಇರೋ ಇರೋದೇನಂತಂದರೆ, ಇನ್ನೊಂದು ಮುಖ್ಯವಾದ ಆ್ಯಂಗಲ್, ನಮ್ಮ ಮಕ್ಕಳನ್ನು ನಾವು ಎಷ್ಟು ಮಾನಿಟರ್ ಮಾಡ್ತಾ ಇದ್ದೇವೆ ಅನ್ನೋದನ್ನು. ವಿಶೇಷವಾಗಿ ಮಾನಿಟರ್ ಮಾಡೋದು ಅಂತಂದರೆ, ನಾವು ಮಕ್ಕಳ ಹಿಂದೆ ಕಾಲೇಜಿಗೆ ಹೋಗ್ಲಿಕ್ಕಾಗೋದಿಲ್ಲ, ಅಥವಾ ಅವರಿಂದ ಯಾರನ್ನೋ ಒಬ್ಬರನ್ನ ಏನೋ ಇದು ಗೂಢಚಾರನ ಬಿಡೋಕ್ಕಾಗೋದಿಲ್ಲ. ಆದರೆ ಇಂದು ಸಿಂಪಲ್ಲಾಗಿ ನಾನು ಹೇಳ್ ಹೇಳ್ಬೋದೇನಂತಂದರೆ, ಸಾಮಾಜಿಕ ಜಾಲತಾಣಗಳು, ವಿಶೇಷವಾಗಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್, ಇದು ಹೆಚ್ಚಿನದಾಗಿ ನಿಮಗೆ ಮಾಹಿತಿಗಳನ್ನು ಕೊಡ್ತದೆ. ಆದರೆ ಸ್ಮಾರ್ಟ್ ಆಗಿರೋ ಪಾಲಕರು ತಾವು ಕೂಡ ಟೆಕ್ನಾಲಜಿ ಜೊತೆಗೆ ಅಪ್ಗ್ರೇಡ್ ಆಗಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಖಾತೆಗಳನ್ನು ಓಪನ್ ಮಾಡಿ ನಿಮ್ಮ ಮಕ್ಕಳನ್ನು ನೀವು ಅವ್ರನ್ನ ಫ್ರೆಂಡ್ ಮಾಡಿ ಅವರನ್ನು ಅಬ್ಸರ್ವ್ ಮಾಡುವಂಥ ಕೆಲಸ ಮಾಡ್ಬೋದು. ಇದರಿಂದ ಈ ರೀತಿಯ ಪ್ರೇಮ ಪ್ರಕರಣಗಳು ಅಥವಾ ಅವರು ಯಾವುದೋ ಒಂದು ಅವರ ಫ್ರೆಂಡ್ಶಿಪ್ ಯಾರ ಜೊತೆ ಇದೆ, ಅವರು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗೇ ಆಗ್ತದೆ. ಯಾಕಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಪ್ರತಿಯೊಂದು ಮೂಮೆಂಟನ್ನು ಮಕ್ಕಳು ಅಥವಾ ಯಾರೇ ಇರಲಿ ಇನ್ಸ್ಟಾಗ್ರಾಮ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಶೇರ್ ಮಾಡ್ತಾರೆ. ಹಾಗಾಗಿ ಈ ರೀತಿ ಘಟನೆಗಳು ಆದ ಮೇಲೆ ನಾವು ಪಶ್ಚಾತ್ತಾಪ ಪಡೋ ಬದಲು ನಮ್ಮ ಮಕ್ಕಳು ಯಾವ ರೀತಿ ಚಲನವಲನ ಇದೆ ಅನ್ನೋದನ್ನು ಈ ಸಾಮಾಜಿಕ ಜಾಲತಾಣಗಳ ಮುಖಾಂತರ ನಾವು ನಾವು ತಿಳ್ಕೊಬೋದು. ಹಾಗಾಗಿ ಒಂದು ಎರಡನೇದೇನಂತಂದರೆ, ಇವತ್ತಿನ ಮಕ್ಕಳಲ್ಲಿ ಎಲ್ಲವೂ ಅವರಿಗೆ ಅನಾಯಾಸವಾಗಿ ಸಿಕ್ಕಿ ಈಗಿನ ಮಕ್ಕಳಲ್ಲಿ ಏನಿದೆ ಅಂತಂದರೆ ಯಾವುದೇ ವಸ್ತು ತನಗೆ ಸಿಗಬೇಕು ಅನ್ನುವಂಥದ್ದು ಇದು ಒಂದು ಮೈಂಡಲ್ಲಿದೆ. ಉದಾಹರಣೆಗೆ ಅದು ವಸ್ತು ಇರ್ಬೋದು, ಅಥವಾ ತಾನು ಪ್ರೀತಿಸಿದ ಹುಡುಗಿ ಇರ್ಬೋದು, ತಾನು ಪ್ರೀತಿಸಿದ ಹುಡುಗ ಇರ್ಬೋದು. ಅದು ಸಿಗದೇ ಇದ್ದಾಗ ಈ ರೀತಿಯ ಘಟನೆಗಳನ್ನು, ಈ ರೀತಿಯ ಭಾವೋದ್ವೇಗಕ್ಕೊಳಗಾಗಿ ಈ ರೀತಿಯ ಡಿಸಿಷನ್ಗಳನ್ನು ತಗೊಳ್ಳುವಂಥದ್ದು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ಪ್ರಕರಣವನ್ನು ನಾನು ಈ ಈ ಆ್ಯಂಗಲಿಂದ ಯಾಕೆ ಯೋಚನೆ ಮಾಡ್ತಾ ಇದ್ದೇನೆ ಅಂತಂದರೆ, ಉಳಿದ ಆ್ಯಂಗಲ್ಗಳನ್ನು ಪ್ರತಿಯೊಬ್ಬರು ಯೋಚನೆ ಮಾಡಿ ಅದರ ಬಗ್ಗೆ ಅವನಿಗೆ ನೇಣು ಹಾಕಬೇಕು, ಅವನಿಗೆ ಶೂಟ್ ಮಾಡಬೇಕು, ಅವನಿಗೆ ಬುಲ್ಡೋಜರ್ ಹತ್ತಿಸ್ಬೇಕು, ಈ ರೀತಿ ಇದು ಸಾಮಾನ್ಯವಾದಂಥ ರಿಯಾಕ್ಷನ್. ಈ ರೀತಿಯ ಆಕ್ರೋಶ ನನಗೂ ಇದೆ. ಆದರೆ ಇದನ್ನು ಹೊರತಾಗಿ ಈ ರೀತಿಯ ಪ್ರಕರಣಗಳನ್ನು ಮುಂದೆ ಆಗದೇ ಇರೋ ಥರ ತಡೆಯೋಕೆ ನಾವು ಪ್ರತಿಯೊಂದು ಪಾಲಕರು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನಮ್ಮನ್ನು ಸೇರಿಕೊಂಡು ನಮ್ಮ ಮಕ್ಕಳನ್ನು, ನಮ್ಮ ಅವರ ಐ ಡಿಗಳನ್ನು ನಾವು ಫ್ರೆಂಡ್ ಮಾಡಿಕೊಂಡಾಗ ಹೆಚ್ಚಿನದಾಗಿ ಅವರ ಚಲನವಲನಗಳು ನಮಗೆ ಗೊತ್ತಾಗ್ತದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.